ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ welcome. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡಿ, ಒಂದು ಸ್ವಲ್ಪ ಮಾತಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಏನು ಮಾತು ಅಂತಂದರೆ, ಎದ್ರ ಬಗ್ಗೆ ಮಾತಂದರೆ, ನಾನು ಎರಡು ವಿಡಿಯೋ ಹಾಕಿದ್ದೆ ನನ್ನ ಫ್ರೆಂಡ್ಸ್ ಬಗ್ಗೆ. ನನ್ನ ಫ್ರೆಂಡ್ಸು ಏನಾಯಿತು ಅಂತ ನಾನು ಅದ್ರ ಬಗ್ಗೆ ವಿಡಿಯೋ ಹಾಕಿದ್ದೆ. ಅದ್ರ ಬಗ್ಗೆ ನನಗೆ ಬಂದಿರೋ ಕಮೆಂಟನ್ನು ನಾನು ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಕೂಡ ಬಂದಿದೆ. ನನಗೆ ಒಂದು ಸ್ವಲ್ಪನೂ ಇಂಗ್ಲೀಷ್ ಓದೋಕ್ಕೆ ಬರಲ್ಲ, ನನಗೆ ಇಂಗ್ಲೀಷ್ ಒಂದು ಅಕ್ಷರನೂ ಗೊತ್ತಿಲ್ಲ. ಹಂಗಾಗ್ಬಿಟ್ಟು ಇಂಗ್ಲೀಷಲ್ಲಿ ಮೆಸೇಜ್ ಹಾಕಿದವ್ರಿಗೆ, ಕನ್ನಡದಲ್ಲಿ ಮೆಸೇಜ್ ಹಾಕಿದವ್ರು ಯಾವ ರೀತಿ ಹಾಕಿದ್ದಾರೆ, ಏನು ಹಾಕಿದ್ದಾರೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ನಾನು ಫಸ್ಟು ಯೂಟ್ಯೂಬಿಗೆ ಬಂದಿದ್ದಕ್ಕೆ ಮತ್ತು ನಾನು ಇಷ್ಟು ದಿವಸ ನೋಡಿದ ಕಮೆಂಟ್ಗೂ ಇವಾಗ ನೋಡ್ತಾ ಇರೋ ಕಮೆಂಟ್ಗೂ ವ್ಯತ್ಯಾಸ ಏನಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ನನ್ನ ಫ್ರೆಂಡ್ಶಿಪ್ ಬಗ್ಗೆ ಹೇಳ್ಕೊಂಡಿದ್ದು ಎರಡು ವಿಡಿಯೋದಲ್ಲಿ, ಎರಡು ವಿಡಿಯೋ ಹಾಕಿದ್ದೆ ಫ್ರೆಂಡ್ಶಿಪ್ದು, ನನ್ನ ಫ್ರೆಂಡ್ದು. ಅದ್ರ ಬಗ್ಗೆ ಬಂದಿರೋ ಅನಿಸಿಕೆನ ನಾನು ನಿಮಗೆ, ಅಂದರೆ ಅನಿಸಿಕೆ ಅಂದರೆ ಮೆಸೇಜ್ಗಳು ಬಂದಿದ್ದು ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಏನಪ್ಪ ಅಂದರೆ, ನನ್ನ ಫ್ರೆಂಡ್ ಬಗ್ಗೆ ತುಂಬ ಬೇಜಾರಾಗಿ, ತುಂಬ ನೋವಾಗಿ ನಾನು ಅದನ್ನು ಹಾಕಿದ್ದೆ. ಹಾಕಬಾರ್ದು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಯಾಕಂದರೆ ಇವಾಗಿರೋ ಫ್ರೆಂಡು ನನಗೆ ತುಂಬ ಅಂದರೆ ತುಂಬ ಕಾಳಜಿ, ಪ್ರೀತಿ ಕೊಡ್ತಾಯಿದ್ದಾರೆ. ಅವ್ರ ಮನಸ್ಸಿಗೆಲ್ಲಾದರೂ ನೋವು ಮಾಡಿದ್ನಾ ಅಂತ ನನಗೆ ಒಂದು ಕಡೆ ಅನ್ನಿಸ್ತಾ ಇದೆ. ನಾವಿಷ್ಟು ಫ್ರೆಂಡ್ಸ್ ಇದ್ದರೂ ಮತ್ತೆ ಅವಳಿಗೆ ನೆನೆಸ್ಕೊಂಡ್ಳ ಅಂತ ಅಂದ್ಕೊಂಡ್ರೇನೋ ಅಂತ ಒಂಥರ ಬೇಜಾರಾಗ್ತಾ ಇದೆ. ಎಲ್ಲರಿಗೂ ಕೂಡ ಸಾರಿ ಕೇಳ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನೀವೆಲ್ಲರೂ ಇದ್ದೀರಾ ಇವಾಗ ನನ್ನ ಜೊತೆಗೆ, ತುಂಬ ಖುಷಿಯಾಗಿದ್ದೀನಿ, ತುಂಬ ಖುಷಿ ಇದೆ ನನಗೆ. ಎಲ್ಲರಿಗೂ ಸಾರಿ ಕೇಳ್ತೀನಿ. ತುಂಬ ಕಮೆಂಟ್ಗಳು ಹಾಕಿದ್ದೀರಾ, ಪ್ರತಿಯೊಬ್ಬರು ತುಂಬ ಖುಷಿಯಿಂದ ಕಮೆಂಟ್ ಹಾಕಿದ್ದಾರೆ. ನೀನು ಯಾಕೆ ಬೇಜಾರು ಮಾಡ್ಕೊತೀಯ, ನೀನು ಯಾಕೆ ಅಳ್ತೀಯ, ನೀನು ಯಾಕೆ ಅವ್ರಿಗೆ ನೆನೆಸ್ಕೋಬೇಕು, ನಿನ್ಗೆ ಅವ್ರು ಬಿಟ್ಟು ಹೋಗಿದ್ದಾರೆ, ನೀನು ಯಾಕೆ ಖುಷಿಯಾಗಿರ್ಬಾರ್ದು, ಅವ್ರು ಖುಷಿಯಾಗಿದ್ದಾರೆ, ನೀನು ಖುಷಿಯಾಗಿರು, ನೀನು ಯಾಕೆ ಈ ಥರ ಇದೀಯಾ ಅಂತ ನನಗೆ ಕೇಳಿದ್ರು. ಅಂದರೆ ತುಂಬ ಪ್ರೀತಿಯಿಂದ ನನಗೆ ಎಲ್ಲರೂ ಕೂಡ ಕಮೆಂಟ್ ಹಾಕಿದ್ದಾರೆ. ಎಲ್ಲರಿಗೂ ಕೂಡ ತುಂಬ ತುಂಬ thanks. ಮತ್ತು ಇಂಗ್ಲೀಷಲ್ಲಿ ಮೆಸೇಜ್ ಹಾಕೋರಿಗೆ ಒಂದು ನನಗೆ ಕಮೆಂಟ್ ಹಾಕ್ತಿದ್ರೆ ಕನ್ನಡದಲ್ಲೇ ಹಾಕಿ, ಇಂಗ್ಲೀಷ್ ಓದೋಕ್ಕೆ ಬರಲ್ಲ. ಇಂಗ್ಲೀಷಲ್ಲಿ ಮೆಸೇಜ್ ಹಾಕ್ದವ್ರಿಗೆ ನಾನು thanks ಹೇಳಿದ್ದೀನಿ, ಆದರೆ ಮೆಸೇಜ್ ಬಟ್ ಏನಂತ ಗೊತ್ತಾಗಿಲ್ಲ ಅಷ್ಟೇ ನನಗೆ. ಕೆಲವೊಂದು ಅರ್ಥ ಮಾಡ್ಕೊಂಡಿದ್ದೀನಿ, ಕೆಲವೊಂದು ಗೊತ್ತಾಗಿಲ್ಲ. Thank you ಎಲ್ಲರಿಗೂ ಕೂಡ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಈ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ.
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿ ಇರ್ತೀನಿ. ನಿಮ್ಮ ಸ್ನೇಹಕ್ಕೆ ನಾನು ಯಾವಾಗಲೂ ಜೊತೆಯಾಗಿರ್ತೀನಿ. ನೀವು ಕೂಡ ನನಗೆ ಸ್ನೇಹಿತರು ಯಾವಾಗಲೂ ಇಷ್ಟೇ ಇದೇ ಥರ ಇರ್ರಿ ಎಲ್ಲರೂ ಕೂಡ. ನನ್ನ YTಯಲ್ಲಿ ಸಿಕ್ಕಿರುವಂಥ ಎಲ್ಲ ಫ್ರೆಂಡ್ಸಿಗೆ ಕೂಡ ನಾನು ಎಲ್ಲರಿಗೂ YTಯಲ್ಲಿರೋರು ಎಲ್ಲರಿಗೂ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಹೆಂಗೆ ಹೇಳೋದಂತ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ನಾನು ಹಾಕಿರೋ ವಿಡಿಯೋಗೆ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಕೊಟ್ಟಿದ್ದಾರೆ. ನನಗಿಷ್ಟು ಪ್ರೀತಿ ತೋರಿಸೋ ಸ್ನೇಹಿತರಿದ್ದಾರೆ ಅಂತ ನನಗೆ ತುಂಬ ಖುಷಿ ಆಯಿತು. ಯಾವಾಗಲೂ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ ನನಗೆ. ನಾನು ಇನ್ನು ಮುಂದಕ್ಕೆ ಯಾವತ್ತೂ ಆ ಫ್ರೆಂಡ್ಸ್ನ ನೆನೆಸ್ಕೊಳ್ಳಲ್ಲ, ನೋವು ಮಾಡ್ಕೊಳ್ಳಲ್ಲ. ನಾನು ನನ್ನ ಜೊತೇಲಿ ಇರೋ ಫ್ರೆಂಡ್ಸ್ ಜೊತೆಗೆ ನಾನು ಯಾವಾಗಲೂ ಖುಷಿಯಾಗಿರ್ತೀನಿ. ನಿಮ್ಮಂಥ ಫ್ರೆಂಡ್ಸ್ ಸಿಕ್ಕಿದ್ದಕ್ಕೆ ತುಂಬ ತುಂಬ ಖುಷಿ ಆಗುತ್ತೆ. ತುಂಬ ತುಂಬ ಧನ್ಯವಾದ ಕೂಡ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ತೋರಿಸೋ ಪ್ರೀತಿಗೆ ನಾನು ಏನು ಹೇಳಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಎರಡು ವಿಡಿಯೋದಲ್ಲಿ ಬಂದಿರೋ ಅಷ್ಟೇ ಕಮೆಂಟ್ಗೂ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ನಿಮ್ಮ ಪ್ರೀತಿ ವಿಶ್ವಾಸ ನನಗೆ ಯಾವಾಗಲೂ ಹೀಗೆ ಇರಲಿ, ನಿಮ್ಮ ಸಪೋರ್ಟ್ ಕೂಡ ನಮ್ಗೆ ಯಾವಾಗಲೂ ಹೀಗೆ ಇರಲಿ. ಅಂತೂ ನಾನು YTಗೆ ಬಂದಿದ್ದಕ್ಕೂ ಒಂದು ಜನ್ಮ ಸಾರ್ಥಕ ಆಯಿತು ಅನ್ನಂಗಾಯಿತು ನನಗೆ. ಯಾಕಂದರೆ ನನಗೆ ಎಷ್ಟು ಫ್ರೆಂಡ್ಸ್ ಸಿಕ್ಕರು, ನಾನು ಒಂದು ಫ್ರೆಂಡ್ ಕಳ್ಕೊಂಡಿದ್ದಕ್ಕೆ ನನಗೆ ಅದೇ ಥರ ಇವಾಗ 1000 ಫ್ರೆಂಡ್ಸ್ ಸಿಕ್ಕಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನನಗೆ. ಹೆಂಗಿದೆ ನೋಡಿ YT ಯೂಟ್ಯೂಬಿಗೆ ಬಂದಮೇಲೆ ಎಷ್ಟು ಖುಷಿಯಾಗಿದ್ದೀನಂತ ನೀವೇ ಇವಾಗ ಗೊತ್ತಾಗುತ್ತೆ ಬರ್ತಾ ಬರ್ತಾ. ನೀವೇ ನೋಡಿ. ನನ್ನ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಅದೇ ಹೇಳ್ತಿದ್ದೆ, ನನಗೆ ಖುಷಿ ಆಯಿತು. ನನಗೆ ಅವರಿಗೆ ರಿಪ್ಲೈ ಮಾಡೋಕ್ಕೆ ಅಷ್ಟೊಂದು ನನಗೆ ಬಂದಿಲ್ಲ, ಹಾಗಾಗಿ ನಾನು ಇದು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ ನಾನು. ನನಗೆ ಎಲ್ಲ ಫ್ರೆಂಡ್ಸ್ಗೂ ನಾನು thanks ಹೇಳೋಕ್ಕೆ ನಾನು ವಿಡಿಯೋ ಮಾಡಿರೋದು. ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ತುಂಬ ಕೂಡ ನನಗೆ ಪ್ರೀತಿ ತೋರಿಸ್ತಾಯಿದ್ರು. ಎಲ್ಲರಿಗೂ ಕೂಡ ತುಂಬ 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 thanks ಎಲ್ಲರಿಗೂ. ಹಾಗೆ ನನಗೆ ಏನೂ ಗೊತ್ತಿಲ್ಲ ಅಂದರೂ ಕೂಡ ನನಗೆಲ್ಲ ಫ್ರೆಂಡು, ಅಣ್ಣ ತಮ್ಮರಾಗಲಿ ಅಕ್ಕ ತಂಗಿಯರಾಗಲಿ, ನನಗೆ ತುಂಬ ಅಂದರೆ ತುಂಬ ಫ್ರೆಂಡ್ಸ್ ಆಗಲಿ, ಪ್ರತಿಯೊಬ್ಬರು ಅಕ್ಕ ತಂಗಿಯರು ಅಣ್ಣ ತಮ್ಮ ಅಂದರೆ YTಯಲ್ಲಿ ನನಗೆ ಯೂಟ್ಯೂಬಲ್ಲಿ ಸಿಕ್ಕಂಥ ಅಣ್ಣ ತಮ್ಮರು ಪ್ರತಿಯೊಬ್ಬರು ಕೂಡ ಹೆಲ್ಪ್ ಮಾಡ್ತಾರೆ. ಪ್ರತಿಯೊಬ್ಬರು ಒಂದೊಂದು ಮಾತು ಕೂಡ ನನಗೆ ಹಿಂಗಕ್ಕ ಹಿಂಗ ಅಂತ ಬಿಡಿಸಿ ಬಿಡಿಸಿ ಹೇಳ್ತಾರೆ. ಹೆಂಗೆ ಹೇಳ್ತಾರೆ ಅಂದರೆ ಮಗುಗೆ ಹೇಳ್ತಾರಲ್ಲ ಹಂಗಮ್ಮ ಹಿಂಗೆ ಅಂತ LKG ಮಕ್ಕಳಿಗೆ ಹೇಳ್ತಾರಲ್ಲ ಆ ರೀತಿ ಹೇಳ್ತಾರೆ. ಪ್ರತಿಯೊಬ್ಬರೂ ಕೂಡ ಒಂದು ಫ್ರೆಂಡ್ ಆಗಲಿ, ಒಬ್ಬರು ಅಣ್ಣ ತಮ್ಮ ಆಗಲಿ, ಅಕ್ಕ ತಂಗಿ ಆಗಲಿ, ಪ್ರತಿಯೊಬ್ಬರು ನನಗೆ ಒಬ್ಬರು ಅಂತಲ್ಲ, ನನಗೆ YTಯಲ್ಲಿ ಸಿಕ್ಕಿರುವಂಥ ಯೂಟ್ಯೂಬಲ್ಲಿ ಸಿಕ್ಕಿರುವಂಥ ಫ್ರೆಂಡ್ಸು ನನಗೆ ಹೆಂಗಂದರೆ ಮಗು ಥರ ನೋಡ್ಕೊತಾ ಇದ್ದಾರೆ. ನಿಜ ಹೇಳಬೇಕಂದ್ರೆ ಅವ್ರ ಪ್ರೀತಿಗೆ ನಾನು ಈ ಆಡೋ ಮಾತುಗಳು ಸಾಕಾಗಲ್ಲ. ಆದರೂ ನಾನು ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸದಾಕಾಲ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ತುಂಬ ಚಿರಋಣಿಯಾಗಿರ್ತೀನಿ ನಿಮಗೆ ನಾನು. ನಿಮ್ಮ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ.
ನನಗೆ ಗೊತ್ತಿದ್ದಿದ್ದಿಲ್ಲ ನಾನು ಈ ವೈಟಿಯಲ್ಲಿ ಇರ್ತೀನಿ, ನಾನು ಹಿಂಗೆ ಬರ್ತೀನಿ, ನನಗಿಷ್ಟು ಫ್ರೆಂಡ್ಸ್ ಸಿಗ್ತಾರೆ ಅಂತ. ನನಗೆ ಈ ವೈಟಿ ಬಗ್ಗೆ ಎಂಥದ್ದು ಗೊತ್ತಿದ್ದಿದ್ದಿಲ್ಲ. ಆದರೂ ನನಗೆ ಎಲ್ಲರೂ ಇಷ್ಟು ಕಾಳಜಿ ಪ್ರೀತಿ ತೋರಿಸ್ತಾ ಇದ್ದಾರೆ ಅಂದರೆ ನಿಜಕ್ಕೂ ನನಗೆ ಇನ್ನೊಂದು ಏನು ಜನ್ಮ ಸಿಕ್ಕಿದೆ ಅನ್ನೋ ಥರ ಆಗ್ತಾಯಿದೆ. ನನಗೆ ಯಾವ ಬೇರೆ ಲೋಕಕ್ಕೆ ಬಂದಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ನಿಜ ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಗೊತ್ತಿಲ್ಲ ಏನು ಮಾತಾಡೋದು ಅಂತ, ಏನೇನೋ ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನನಗೆ ಬಂದಿರೋ ನನಗೆ ಫ್ರೆಂಡ್ಸ್ ಅಂದರೆ ತುಂಬ ಪಂಚಪ್ರಾಣ ಇದ್ದಂಗೆ. ನನಗೆ ಫ್ರೆಂಡ್ಶಿಪ್ ಅಂದರೆ ತುಂಬ ಇಷ್ಟ ನನಗೆ. ಇವಾಗ ನನಗೆ ಎಲ್ಲರೂ ಹಾಕಿರೋ ಫ್ರೆಂಡ್ಸ್ ಕಮೆಂಟ್ ನೋಡಿಬಿಟ್ಟು ತುಂಬ ಖುಷಿಯಾಗಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಏನಪ್ಪ ಅಂದರೆ ಆ ವಿಡಿಯೋದಿಂದ ಯಾರಿಗಾದ್ರೂ ನೋವಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ಅದು ತುಂಬ ನೋವಿತ್ತು ನನ್ನ ಮನಸ್ಸಲ್ಲಿ. ಆ ನೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಸ್ವಲ್ಪ ಮನಸ್ಸು ಯಾರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಹಗುರಾಗುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಆ ವಿಡಿಯೋನ ನಾನು ಮಾಡಿರೋದು. ಹಾಗೆ ಮತ್ತೆ ಒಂದು ಮೆಸೇಜ್ ಆಗುತ್ತೆ, ಅವರು ಯಾರು ಕೂಡ ಈ ಥರ ಮಾಡಬಾರ್ದು ಅಂತ ಹೇಳೋಕ್ಕೋಸ್ಕರ ನಾನು ಅಷ್ಟು ಮಾಡಿರೋದು. ನನ್ನ ನೋವು ಕಮ್ಮಿ ಅನಿಸ್ತದೆ, ನಿಜಕ್ಕೂ ಕಮ್ಮಿ ಅನಿಸುತ್ತೆ ನನಗೆ. ಯಾಕಂದರೆ ಇಷ್ಟೊಳ್ಳೆ ಫ್ರೆಂಡ್ ಮುಂದೆ ನಾವು ನೋವು ನನಗೆ ಏನೂ ಅಲ್ಲ. ನಿಜವಾಗ್ಲೂ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ನನ್ನ ರೆಸಿಪಿ ಬ್ಲಾಗ್ನ ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡ್ಕೊಳ್ಳಿ ನಿಮ್ಮ ರಿಲೇಷನ್ಗೆ. ಹಾಗೆ ನಂದು ತುಳಜಾ ಅಡುಗೆ ಮನೆ ಚಾನಲ್ ಅಂತ ಇದೆ, ರೆಸಿಪಿಗಳನ್ನ ನಾನು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರಾದರೂ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಅದು ಕೂಡಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಕಾಲ ಇರಲಿ. ನಿಮ್ಮ ಪ್ರೀತಿಗೆ ನಾನು ಸದಾ ಕಾಲ ಚಿರಋಣಿಯಾಗಿರ್ತೀನಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ನಾನು ಯಾವತ್ತೂ ನೋವಿಂದ ವಿಡಿಯೋ ಮಾಡೋದಿಲ್ಲ, ಓಕೆನಾ? Thank you friends ಎಲ್ಲರಿಗೂ.